ನಿನ್ನೆ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ತೀರಾ ಅಮಾನವೀಯವಾದಂಥದ್ದು. ಈ ಘಟನೆಯನ್ನ ನೋಡಿದ ತಕ್ಷಣ, ಕೇಳಿದ ತಕ್ಷಣ, ಆ ಹೆಣ್ಮಗುವಿನ, ವಿಶೇಷವಾಗಿ ಆ ಹೆಣ್ಮಗು ಫೋಟೋ ನೋಡಿದ ತಕ್ಷಣ ನನಗೆ ನನ್ನ ಮನಸ್ಸು, ಹೃದಯ ಎರಡೂ ಕೂಡ ತೀರಾ ಛಿದ್ರ ಆಗುವಷ್ಟು ನನಗೆ ನೋವಾಯಿತು. ಈ ಕೊಲೆಯನ್ನ ಮಾಡಿರುವಂತವನು ಯಾರೋ ಒಬ್ಬ ಫಯಾಜ್ ಅನ್ನುವಂತಹ ಮುಸಲ್ಮಾನ, ಕೊಲೆಯಾಗಿರೋಳು ಹಿಂದೂ ಹೆಣ್ಮಗಳು ಅನ್ನುವಂತಹ ಯಾವುದೇ ಮುಲಾಜ್ ಇಟ್ಕೊಳ್ದೆ ಮನುಷ್ಯರಾಗಿರುವಂತಹ ನಾವೆಲ್ಲರೂ ಕೂಡ ಈ ಕೃತ್ಯವನ್ನ ಖಂಡಿಸಬೇಕಾಗಿದೆ. ಇವತ್ತು ಹುಬ್ಳಿನಲ್ಲಿ ಯಾವುದೋ ಒಂದು ಹೆಣ್ಮಗ್ಳ ಮೇಲಾಗಿದೆ, ನಾಳೆ ಯಾವ ತರಹದ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಅಂದ್ರೆ ಶಿಕ್ಷಣವನ್ನ ಪಡೆಯೋದಕ್ಕೆ ಅಥವಾ ಉದ್ಯೋಗಕ್ಕೆ ಮಹಿಳೆಯರು ಹೊರಗಡೆ ಹೋಗದೆ ಇರುವಂತಹ ವಾತಾವರಣ ಸೃಷ್ಟಿಯಾಗುವಂತ ಸಾಧ್ಯತೆಗಳು ಇದಾವೆ. ಈ ತರ ಸಾಧ್ಯತೆ ಆಗಬಾರ್ದು ಅಂತ ಹೇಳಿನೇ ಜಾತ್ಯತೀತವಾಗಿ ಯಾವುದೇ ಮುಲಾಜಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳು ಪೊಲೀಸ್ ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೊಟ್ಟಿದ್ದಾರೆ ಕಠಿಣ ಕ್ರಮವನ್ನ ಕೈಗೊಳ್ಳೋದಕ್ಕೆ. ಎರಡನೇದಾಗಿ, ಇಡೀ ರಾಜ್ಯದಲ್ಲಿ ಇರುವಂತಹ ಮುಸ್ಲಿಂ ಸಮುದಾಯ ಯಾವುದೇ ಕಾರಣಕ್ಕೂ ಆ ಕೊಲೆಗಡುಕನ ಪರವಾಗಿ ಇಲ್ಲ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ನಾನು ರಾಜ್ಯಕ್ಕೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಬಿಜೆಪಿ ಅವರು ಜೊತೆಗೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಜನ ಈ ಹೆಣ್ಣು ಮಗುವಿನ ಕೊಲೆಯನ್ನ, ಈ ಹೆಣ್ಣು ಮಗುವಿನ ಹತ್ಯೆಯನ್ನ ರಾಜಕೀಯ ಚದುರಂಗದಾಟಕ್ಕೆ ಬಳಸ್ಕೊಳ್ತಾ ಇರುವಂಥದ್ದು ಮನುಷ್ಯತ್ವಕ್ಕೆ ವಿರುದ್ಧವಾಗಿರುವಂತಹ ಕೃತ್ಯ. ನಿಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೂ ಹೀಗಾದಾಗ ಆಗೋದ್ ಬೇಡ, ಈ ತರ ಆದಾಗ ಅದನ್ನೂ ಕೂಡ ನೀವು ಚುನಾವಣೆಗೆ ಬಳಸ್ಕೊಳ್ತೀರಾ. ಇಲ್ಲಿ ಆಗಿರುವಂತಹ ಕೊಲೆಯನ್ನ ಕೊಲೆಯಾಗಿಯೇ ನೋಡೋಣ. ಯಾರು ಕೂಡ ಕೊಲೆಗಡಕನ ಪರವಾಗಿ ಹೋಗಿ ನಿಲ್ತಾ ಇಲ್ಲ, ಕಾಂಗ್ರೆಸ್ ಕೂಡ ನಿಲ್ತಾ ಇಲ್ಲ, ಅಥವಾ ಮುಸ್ಲಿಂ ಸಮುದಾಯ ಕೂಡ ಆ ಕೊಲೆಗಡಕ ಫಯಾಜ್ನ ಪರವಾಗಿ ಇಲ್ಲ. ನಾವೆಲ್ಲರೂ ಕೂಡ ಕೊಲೆಯಾದಂತಹ ಆ ಹೆಣ್ಣು ಮಗಳು ನೇಹಾ ಪರವಾಗಿದ್ದೀವಿ, ನಾವು ನೇಹಾ ಪರವಾಗಿ ಧ್ವನಿಯನ್ನ ಎತ್ತುತ್ತಾ ಇದ್ದೀವಿ. ಇದನ್ನ ಚುನಾವಣೆಯ ಚದುರಂಗದಾಟಕ್ಕೆ ದಯವಿಟ್ಟು ಬಳಸ್ಕೊಳ್ಬೇಡಿ. ಈ ತರಹ ಕೃತ್ಯಗಳನ್ನ ಒಂದೊಂದಾಗಿ ಬಳಸ್ಕೊಳ್ತಾ ಹೋದ್ರೆ ಚುನಾವಣಾ ಸಂದರ್ಭದಲ್ಲಿ ಇದೇ ರೀತಿಯ ಪ್ರೊವೊಕೇಟಿವ್ ಆಗಿ ಬೇರೆ ಬೇರೆ ಗುಂಪುಗಳು ಈ ತರ ಕೃತ್ಯವನ್ನ ಮಾಡೋದಕ್ಕೆ ಹೋದಾಗ ನನ್ನ ಮನೆ ಹೆಣ್ಮಕ್ಳು, ನಿಮ್ಮನೆ ಹೆಣ್ಮಕ್ಳು ಹತ್ಯೆಗೆ ಒಳಗಾಗುವಂತ ಸಾಧ್ಯತೆಗಳಿರುತ್ತೆ. ಇಸ್ಲಾಂ ಕೂಡ ಈ ಕೃತ್ಯವನ್ನ ಯಾವುದೇ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ಇಸ್ಲಾಂನಲ್ಲಿ ಯಾರ್ದೋ ಒಬ್ಬರ ಮನಸ್ಸನ್ನ ನೋಯಿಸೋದು ಕೂಡ ದೀನಿಗೆ, ಅಂದ್ರೆ ಇಸ್ಲಾಮಿಗೆ ವಿರುದ್ಧವಾದಂಥದ್ದು ಅಂತ ಇಸ್ಲಾಂ ಹೇಳುತ್ತೆ. ಅಂಥದ್ರಲ್ಲಿ ಒಂದು ಕೊಲೆಯನ್ನ, ಅದು ಹೆಣ್ಣು ಮಗುವಿನ ಕೊಲೆಯನ್ನ ದಯವಿಟ್ಟು ಇಸ್ಲಾಂ ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನುವಂಥ ಸಂದೇಶವನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ನಾನು ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ, ಮತ್ತು ಸರ್ಕಾರದಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತಂದ್ರೆ, ಈತನಿಗೆ ಕೊಲೆಯನ್ನ ಮಾಡಿರುವಂತಹ ಈ ಫಯಾಜ್ ಅನ್ನೋನಿಗೆ ಕಠಿಣವಾದ ಶಿಕ್ಷೆಯನ್ನ ರಾಜ್ಯ ಸರ್ಕಾರ ಕೊಡಬೇಕು. ಯಾಕೆ ಅಂತ ಹೇಳಿದ್ರೆ ಈತನಿಗೆ ಕೊಡುವಂತ ಕಠಿಣ ಶಿಕ್ಷೆ ಮುಂದೆ ಈ ತರಹದ ಕೊಲೆಗಡುಕ ಮನಸ್ಥಿತಿಗಳೇನಿದಾವೆ, ಕೊಲೆಪಾತಕ ಮನಸ್ಥಿತಿಗಳೇನಿದಾವೆ, ಇವರಿಗೆ ಒಂದು ಪಾಠ ಆಗಬೇಕು. ಇನ್ಯಾರು ಕೂಡ ಈ ತರ ಕೃತ್ಯವನ್ನ ಮಾಡೋದಕ್ಕೆ ಮುಂದೆ ಬರಬಾರ್ದು ಅಂತ ಭಯವನ್ನ ಹುಟ್ಟಿಸುವಂಥ ಶಿಕ್ಷೆಯನ್ನ ಈತನಿಗೆ ಕೊಡಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಕ್ಕೊತ್ತಾಯ, ಇಡೀ ರಾಜ್ಯದ ಮುಸಲ್ಮಾನರ ಹಕ್ಕೊತ್ತಾಯ. ಯಾವುದೇ ಧರ್ಮ ಭೇದವಿಲ್ಲದೆ, ಯಾವುದೇ ಜಾತಿ.